ಬಬ್ಲು ಚಿನ್ನಿ, ನನ್ನ ಮನೆಗೆ ಏನು ಹೇಳ್ಕೊಟ್ನು ಅದನ್ನೇ ಹೇಳ್ಬೇಕಮ್ಮ ನೀನು. ಹಾಂ, ಅಲ್ಲಿ ಯಾರಾದರೂ ಕೇಳಿದ್ರೆ ನಿಮಗೆ ಸಂಗೀತ ಅಮ್ಮ ಬೇಕಾ ಪಮ್ಮಿ ಅಮ್ಮ ಬೇಕಾ ಅಂತಂದರೆ ನನಗೆ ಸಂಗೀತ ಅಮ್ಮ ಬೇಕು ಅಂತ ಹೇಳ್ಬೇಕಮ್ಮ.
ಹ್ಞೂ ಅಮ್ಮ. ಪಮ್ಮಿ ಅಮ್ಮ ಯಾಳ ಅಮ್ಮ? ಪಮ್ಮಿ ಅಮ್ಮ ಬೇಡ ಅಮ್ಮ, ನೀನು ನಮ್ಮ ಅಮ್ಮ ಅಲ್ಲ, ನೀನೇ ಬೇಕು, ಪಮ್ಮಿ ಅಮ್ಮ ಬೇಡ. ನಾನು ಹೇಳ್ತೀನಮ್ಮ, ಅಲ್ಲೆಲ್ಲರಿಗೂ ಹೇಳ್ತೀನಿ ನಾನು. ತನಿತಾ ಅಮ್ಮ ಬೇಕು, ಪಮ್ಮಿ ಅಮ್ಮ ಬೇಡ, ನಾನು ತನಿತಾ ಅಮ್ಮ ಜೊತೆಗೆ ಇರೋದು ಅಂತ ಹೇಳ್ತೀನಮ್ಮ ನಾನು. ನೀನು ಭಯ ಬರಲ್ಲಮ್ಮ, ನಾನು ಇದ್ದೀನಲ್ಲ, ನಾನು ಹೇಳ್ತೀನಿ, ನೀನು ಭಯ ಬರಲ್ಲ.
ನೀನು ಹಂಗೆ ಹೇಳಿಲ್ಲ ಅಂತಂದರೆ ನೀನು ನನ್ನ ಜೊತೆಗೆ ಇರೋಕೆ ಬಿಡಲ್ಲ ಅವರು. ನೀನು ಹಂಗೆ ಹೇಳ್ಬೇಕಮ್ಮ.
ಹ್ಞೂ ಅಮ್ಮ, ಹಂಗೆ ಹೇಳ್ತೀನಿ ನಾನು, ನೀನು ಭಯ ಬರಲ್ಲ ಅಮ್ಮ.
ಚಿನ್ನು ಚಿನ್ನು ಚಿನ್ನು, ನನ್ನ ಹತ್ರಕ್ಕೆ ಬಮ್ಮ.
ಯಾರು ನೀವು ಆಂಟಿ? ನಾನು ಬರಲ್ಲ, ಅಮ್ಮ ಹತ್ರನೇ ಇರೋದು ನಾನು.
ಚಿನ್ನು, ನಾನು ನಿಮ್ಮ ಅಮ್ಮನಪ್ಪ, ಬಾರೋ ನನ್ನ ಹತ್ರಕ್ಕೆ.
<laughs> ನಮ್ಮಮ್ಮ ನೀವಲ್ಲ, ನೋಡಿ ಇಲ್ಲಿರೋದು ನಮ್ಮಮ್ಮ ತನಿತಾ ಅಮ್ಮ. ನೀವ್ಯಾರು?
ಅವತ್ತು ನೀನು ನಮ್ಮ ಮನೆಗೆ ಬಂದಿರಿಲ್ಲ, ಅವತ್ತು ನಮ್ಮ ಮನೇಲೇ ಇದ್ದಲ್ಲ ನೀನು.
ಹ್ಞೂ, ನಿಮ್ಮನೆಗೆ ಬಂದಿದ್ನಲ್ಲ ಅಂತಿ ನಾನು. ಹ್ಞೂ, ದೊಡ್ಡದಾಯ್ತು ಇವಾಗ ನಂಕ. ಅಂತಿ ಇವರು ನಮ್ಮಮ್ಮ ತನಿತಾ ಅಮ್ಮ.
ಸಂಗೀತ, ಒಂದೇ ಒಂದು ಸರಿ ಕೊಡೆ, ಮಗುನ ಎತ್ಕೊಂತೀನಿ ನಾನು. ನಾನ್ಯಾಕೆ ಕೊಡಲಿ? ಮೋಸ್ಗಾತಿ ನೀನು. ಹಾಂ, ನಾನೇ ಕೊಡಲಿ ನಿನ್ನ ಕೈಲಿ? ಮುಟ್ಟಬೇಡ ನೀನು ನನ್ನ ಮಗುನ. ನಿನ್ನಂಥ ಮೋಸ್ಗಾತಿ ಕೈಲಿ ನಾನು ಯಾಕೆ ಕೊಡಲಿ? ಅವತ್ತು ಬೇಡ ಅಂತ ಬಿಸಾಕ್ ಹೋದಳು, ಇವತ್ತು ಬೇಕು ಅಂತ ಬಂದಿದ್ಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಆಗಲ್ವಾ? ಹಾಂ, ಅವತ್ತೇ ಜ್ಞಾನ ಇರಬೇಕಾಗಿತ್ತು, ಇವತ್ತೇಕೆ ಬಂದಿದ್ಯಾ ನನ್ನ ಮಗು ಅದು ಕೊಡು ಅಂತ? ಹಾಂ, ನನ್ನ ಮಗು ನನ್ನ ಹತ್ರ ಐತೈತೆ, ನಾನು ಯಾರಿಗೂ ಕೊಡಲ್ಲ.
ನಮ್ಮಮ್ಮ ಅಂತಿ ಇವರು ನಮ್ಮಮ್ಮ ತನಿತಾ ಅಮ್ಮ, ಪಮ್ಮಿ ಅಮ್ಮ ಅಲ್ಲ, ನಮ್ಮಮ್ಮ ತನಿತಾ ಅಮ್ಮ ನಮ್ಮಮ್ಮ. ನಾನು ತನಿತಾ ಅಮ್ಮ ಜೊತೆಗೆ ಇರೋದು. ನೀವು ಹೋಗಿ ಹೋಗಿ ನೀವು, ನಾವು ಇಲ್ಲಿ ಎಳಕ ಬಂದಿರೋದು ತನಿತಾ ಅಮ್ಮ ಬೇಕು, ಪಮ್ಮಿ ಅಮ್ಮ ಬೇಡ ಅಂತ. ಹೋಗಿ ನೀವು, ನಾವು ಆಮೇಲೆ ಹೋಗಿ ಹೇಳ್ಬಿಟ್ಟು ಮನೆಗೆ ಹೋಗ್ತೀರಿ. ಆಮೇಲೆ ಜಾನು ಜೊತೆ ಆಟ ಹಾಕೊಂಡು ಇಡ್ತೀನಿ ನಾನು. ಹೋಗಿ ನೀವು.
ಚಿನ್ನು, ನಾನು ನಿಮ್ಮ ಅಮ್ಮನಪ್ಪ, ಬಾರೋ ನನ್ನ ಹತ್ರಕ್ಕೆ ಒಂದೇ ಒಂದು ಸರಿ ಬಾರೋ.
ಅಮ್ಮ, ಅವಳು ನನ್ನ ಎಕ್ಕಬೇಕಂತೆ, ಎಕ್ಕಲ್ಲಿ ಬಿರಮ್ಮ, ಪಾಪ ಅವರು. ಕೊರಮ್ಮ, ನಾನು ಅವ್ರು ಎಕ್ಕಂತಾಳಂತೆ.
ಬೇಡ ಸುಮ್ಮನೆ ರಮ್ಮ, ಅವಳು ಕೆಟ್ಟೋಳು, ಅವಳು ಮುಟ್ಟಬಾರ್ದು ನಿನ್ನ. ಹೋಗ್ಬೇಡ ನೀನು ಅವಳ ಹತ್ರಕ್ಕೆ.
ಅಮ್ಮ, ಆಂಟಿ ಒಳ್ಳೆಯವರು. ಅವತ್ತು ನಾನು ಅವಳ ಮನೆಗೆ ಹೋಯಿದ್ನಲ್ಲಮ್ಮ ಚೀಲಕ ಇಕ್ಕಿ ತನಕ. ಅವಾಗ ಆಂಟಿ ನಂಗ ಬೂವ ಎಲ್ಲ ತಿಂತುಡು, ಆಮೇಲೆ ಜೋಜೋಲಾಲಿ ಹೇಳೋರು. ಚೆನ್ನಾಗಿ ನೋಕಂದ್ರಮ್ಮ. ಅಮ್ಮ, ನಾನು ಆಂಟಿ ಹತ್ರ ಓದ್ತೀನಮ್ಮ.
ಬೇಡ ಬಾಮ್ಮ, ಒಳಗಡೆ ಹೋಗೋಣ ಬಾ, ಅವಳ ಹತ್ರ ಹೋಗ್ಬೇಡ ನೀನು, ಅವಳು ಕೆಟ್ಟೋಳು. ಚಿನ್ನು, ನೀನು ಅವತ್ತು ನಮ್ಮ ಮನೆಗೆ ಬಂದಿದ್ದಾಗ ನಾನು ನಿನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲಮ್ಮ. ಯಾಕೆ ಚಿನ್ನು, ನಾನು ಕೆಟ್ಟೋಳ? ನೀನೇ ಹೇಳು ಚಿನ್ನು.
ಅಮ್ಮ, ಆಂಟಿ ಒಳ್ಳೆಯವರು, ನಾವು ಆಮೇಲೆ ಮನೆಗೆ ಓದ್ತೋಣ. ಆಂಟಿ ಎಕ್ಕೊಂಡು ಬಿಡಮ್ಮ, ಪಾಪ ಆಂಟಿ. ಆಂಟಿ ಅಲ್ಲ ಅಮ್ಮ, ಆಂಟಿ ಅಲ್ಲ.
ಚಿನ್ನು ಬಾಮ್ಮ, ಒಂದೇ ಒಂದು ಸರಿ ಎತ್ಕೊಂತೀನಿ.
ಅಮ್ಮ ಮಾತಾಡ, ಅಮ್ಮ ಅಮ್ಮ ಮಾತಾಡ.
ಸಂಗೀತಕ್ಕ ನಡೀರಿ ಒಳಗಡೆ. ಏನು ಪಮ್ಮಿ ಅಕ್ಕ, ನಮ್ಮ ಅಕ್ಕನ ಮೇಲೆ ಚಾಲೆಂಜ್ ಹಾಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೀರಲ್ಲ? ಹಾಂ, ಚಾಲೆಂಜ್ ಏನಿಲ್ಲ ವಿಜಯ್. ಏನು ಮಾಡೋದು ವಿಜಯ್, ನನ್ನ ಪರಿಸ್ಥಿತಿ ನಿಮಗೂ ಗೊತ್ತಲ್ಲ. ಯಾರೂ ಇಲ್ಲ ವಿಜಯ್ ನನ್ನವರು ಅಂತ ನನಗೆ. ನಾನು ಏನೋ ಮಾಡೋಕ್ಕೋಗಿ ಏನೋ ಆಗೋಯ್ತು ವಿಜಯ್. ಹಂಗಾಗಿ ನನ್ನ ಮಗು ಬೇಕು ಅಂತ ನಾನು ಮತ್ತೆ ಬಂದಿದ್ದೀನಿ ವಿಜಯ್. ನೀನೇ ನ್ಯಾಯ ಕೊಡಿಸ್ಬೇಕು ವಿಜಯ್ ನನಗೆ. ನಾನು ತಪ್ಪು ಮಾಡಿದ್ದೀನಿ ವಿಜಯ್, ತಪ್ಪು ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಂಗೆ ಯಾರೂ ಇಲ್ಲ ವಿಜಯ್, ಅಪ್ಪ ಅಮ್ಮ ಇಲ್ಲ, ಗಂಡ ಇಲ್ಲ. ನನ್ನ ಮಗು ಬೇಕು ಅಂತ ಬಂದಿದ್ದೀನಿ ವಿಜಯ್. ನನಗೆ ಭಿಕ್ಷೆ ಹಾಕಿ ವಿಜಯ್. ನಾನು ಭಿಕ್ಷುಕಳು ಅಂದ್ಕೊಂಡು ನಂಗೆ ಭಿಕ್ಷೆ ಹಾಕಿ ವಿಜಯ್. ಹೌದು, ನಾನು ದುಡುಕಿ ತಪ್ಪು ಮಾಡಿದ್ದೀನಿ ನಿಜ, ಒಪ್ಕೊಂತೀನಿ. ಸಂಗೀತ, ನಿನ್ನ ಕಾಲಿಗಾದ್ರೂ ಬೀಳ್ತೀನಿ ಸಂಗೀತ, ನನ್ನ ಮಗು ನನಗೆ ಕೊಟ್ಬಿಡು ಸಂಗೀತ. ಅಲ್ಲ ಪಮ್ಮಿ ಅಕ್ಕ, ನೀವು ಕೊಡೋದು ಕೊಟ್ಬಿಟ್ಟು ಇವಾಗ ಸಂಗೀತಕ್ಕ ಆ ಮಗು ಬಾಂಡ್ ಹೆಂಗಿದೆ ಅಂತ ನಿಮ್ಗೆ ಗೊತ್ತಾ? ಹಾಂ, ಒಂದು ನಿಮಿಷ ಆ ಮಗುನ ಬಿಟ್ಟು ಸಂಗೀತಕ್ಕ ಇರಲ್ಲ, ಸಂಗೀತಕ್ಕನ ಬಿಟ್ಟು ಮಗು ಇರಲ್ಲ. ಅಷ್ಟು ಹಚ್ಕೊಂಡ್ಮೇಲೆ ಇವಾಗ ಸಡನ್ನಾಗಿ ಮಗುನ ಕರ್ಕೊಂಬಿಟ್ರೆ ನೀವು ಸಂಗೀತಕ್ಕನ ಮನ್ಸು ಏನಾಗಬೇಕು ಅಥವಾ ಮಗು ಮನ್ಸು ಏನಾಗಬೇಕು? ಇವಾಗ ಹೊಂದ್ಕೊಳ್ಳುತ್ತಾ ಅಕ್ಕ? ನೀವೇ ಆಲೋಚನೆ ಮಾಡ್ಬೇಕಕ್ಕ. ಏನೋ ಆಲೋಚನೆ ಮಾಡ್ತೀರಾ ನೀವು? ಇಲ್ಲಿ ಬಂದ್ಬಿಟ್ಟು ಸಡನ್ನಾಗಿ ಮಗು ಕೊಡಿ ಅಂತಂದ್ರೆ ಹೆಂಗಕ್ಕ ನಾವು ಕೊಡೋದು? ನಮ್ಮನ್ನೆಲ್ಲ ಹೊಂದ್ಕೊಂಬಿಟ್ಟಿದೆ ಮಗು. ಇವಾಗ ಸಡನ್ನಾಗಿ ಮಗು ನಾವು ಕೊಡೋಕ್ಕಾಗಲ್ಲಕ್ಕ. ವಿಜಯ್, ಮಗುಗೇನು ತೊಂದರೆ ಆಗ್ದಿದ್ದಂಗೆ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ ವಿಜಯ್. ವಿಜಯ್, ಸಂಗೀತ, ನನ್ನ ತಪ್ಪಾಯ್ತು ಕಣೆ, ಇನ್ನೊಂದ್ಸರಿ ಇಂಥ ತಪ್ಪೆಲ್ಲ ಮಾಡಲ್ಲ, ಕೊಟ್ಬಿಡೆ ನನ್ನ ಮಗು ನನಗೆ. ನನ್ನನ್ನು ಕೇಳಿದ್ರೆ ಕೋರ್ಟ್ ಹೇಳೈತಲ್ಲ, ಎಲ್ಲರೂ ಒಪ್ಕೊಂಡ್ರೆ ಮಗು ನೋಡ್ಕೊಂತೀವಿ ಅಂತ, ನಿಮಗೆ ಕೊಡ್ತೀವಿ ಮಗು ಅಂತ. ನಿನಗಿಲ್ಲ ಮಗು ಆಯಿತಾ? ಇವಾಗ ನನ್ನ ಗಂಡ ಬರ್ತಾನೆ, ಅವನು ಹೇಳ್ತಾನೆ ಮಗು ಬೇಕೇ ಬೇಕು ಅಂತ. ಅವಾಗ ನೋಡ್ತಾ ಇರು, ನಿನ್ಗೆ ಗೊತ್ತಾಗುತ್ತೆ. ನನ್ನ ಗಂಡನಿಗೆ ಮಗು ಅಂದರೆ ಎಷ್ಟು ಇಷ್ಟ ಗೊತ್ತಾ? ಹಾಂ, ನನ್ನ ಮಗನಂದ್ರೆ ಪ್ರಾಣನೇ ಬಿಡ್ತಾನೆ ನನ್ನ ಗಂಡ. ಸಂಗೀತ, ನೀನು ಇವಾಗ ಪ್ರೆಗ್ನೆಂಟ್ ಅಲ್ಲ, ನಿಂಗೆ ಇನ್ನೂ ಒಂದು ಮಗು ಆಗುತ್ತೆ. ನನಗೆ ನನ್ನ ಮದುವೆ ಆಗೋ ಮನಸ್ಸಿಲ್ಲ ಸಂಗೀತ. ನನ್ನ ಮಗನೇ ನಂಗೆ ಆಧಾರ ಸಂಗೀತ. ಕೊಟ್ಬಿಡು ಸಂಗೀತ. ನನ್ನ ಆಸ್ತಿ ಎಲ್ಲ ಬೇಕಾದ್ರೆ ನಿಮಗೆ ಕೊಟ್ಬಿಡ್ತೀನಿ. ಫಾರಿನಲ್ಲಿರೋದು, ಬೆಂಗಳೂರಲ್ಲಿರೋ ಮನೆ, ನಿಮ್ಮೂರ ಹತ್ರ ಇರೋ ಎಸ್ಟೇಟು ಎಲ್ಲ ನಿಮಗೆ ಕೊಟ್ಬಿಡ್ತೀನಿ. ನನ್ನ ಮಗು ನನಗೆ ಕೊಟ್ಬಿಡು ಸಂಗೀತ. ನಿನ್ನ ಆಸ್ತಿ ಇಟ್ಕೊಂಡು ನಾನೇನೇ ಮಾಡಲಿ? ಹಾಂ, ನಮ್ಮ ಅಪ್ಪ ಅಮ್ಮ ನನಗೂ ಕೊಟ್ಟಿದ್ದಾರೆ ಬೇಕಾದಷ್ಟು. ನನ್ನ ಹತ್ರ ಆಸ್ತಿ ದುಡ್ಡು ಎಲ್ಲ ಇದೆ, ನಾನೇ ಕೊಡ್ತೀನಿ ಎಲ್ಲನೂ. ಮಗು ನನಗೆ ಬಿಟ್ಟು ಹೋಗು. ಹಂಗನ್ಬೇಡ ಸಂಗೀತ, ಇವಾಗ ನಿನಗೆ ಮಗು ಆಗುತ್ತಲ್ಲ, ಅದಕ್ಕೂ ಆಧಾರ ಬೇಕಲ್ಲ. ನಿಮ್ಮೂರ ಹತ್ರ ಇರೋ ಎಸ್ಟೇಟ್ ಎಲ್ಲ ನಿಮಗೆ ಕೊಟ್ಬಿಡ್ತೀನಿ. ಬೆಂಗಳೂರಲ್ಲಿ ನನ್ನ ಮನೆ ಇವಾಗಲೇ 4 ಕೋಟಿ ಕೇಳ್ತಾ ಇದ್ದಾರೆ, ಅದನ್ನು ನಿಮಗೆ ಕೊಟ್ಬಿಡ್ತೀನಿ ಸಂಗೀತ. ನನ್ನ ಮಗನ ನನಗೆ ಕೊಟ್ಬಿಡು ಸಂಗೀತ. ನೀನು ಫಾರಿನಲ್ಲಿ ಸೆಟ್ಲ್ ಆಗ್ತೀನಿ ಅಂದರೆ ಅಲ್ಲೂ ಕೂಡ ನಿಂಗೆ ಒಂದು ವ್ಯವಸ್ಥೆ ಮಾಡ್ಕೊಡ್ತೀನಿ ಸಂಗೀತ. ನನ್ನ ಮಗು ನನಗೆ ಕೊಡು ಸಂಗೀತ.
ನಾನು ತಪ್ಪು ಮಾಡಿದ್ದೀನಿ ಇಲ್ಲ ಅಂತ ಹೇಳಿಲ್ಲ. ಅವತ್ತೇನೋ ದುಡುಕಿ ತಪ್ಪು ಮಾಡಿಬಿಟ್ಟೆ. ಮಾಡಿರೋ ತಪ್ಪಿಗೆ ತಿದ್ಕೊಳ್ಳೋಕೆ ಬಂದಿದ್ದೀನಿ. ಒಂದೇ ಒಂದು ಅವಕಾಶ ಕೊಡು ಸಂಗೀತ. ವಿಜಯ್, ತಪ್ಪು ತಿದ್ಕೊಳ್ಳೋಕೆ ಒಂದು ಅವಕಾಶ ಕೊಡು ವಿಜಯ್.
ಅಯ್ಯೋ ಆಂಟಿ, ಯಾಕೆ ಅಷ್ಟೊಂದು ಅಳ್ತಾ ಇದ್ದೀರಾ? ಹಾ, ಯಾಕೆ ಅಳ್ತಾ ಇರೋದು ನೀವು? ಹಾ, ನಿಮ್ ಪಾಪ ಎಲ್ಲಿ? ತಣ್ಣಿತಾಮ ಹತ್ರ ಆಯ್ತಾ? ಇಲ್ಲ ಇಲ್ಲ, ತಣ್ಣಿತಾಮ ಹತ್ರ ಯಾವ್ದು ಪಾಪ? ಹಾ, ಅಲ್ವೇರಿ ತುಂಬ ಹೇಳಿ, ನಿಮ್ ಪಾಪ ನಿಮ್ಮ ಹತ್ರ ಬರ್ತೈತೆ, ಅಲ್ವೇರಿ ನೀವು. ಅಯ್ಯೋ, ಎಷ್ಟೊಂದು ಅಳ್ತಾ ಇದೆ ಅಮ್ಮ. ತಣ್ಣಿತಾಮ ನೋಡಮ್ಮ ಪಾಪ ಆಂಟಿ. ಏನಮ್ಮ ಅಲ್ವೇರ ಅಂತ? ಏನಮ್ಮ ಪಾಪ. ವಿಜಯ್ ಮಾಮ, ಏನಮ್ಮ ಅಲ್ವೇರ? ನಿಮ್ ಪಾಪ ಬರ್ತೈತೆ, ಎಲ್ಲೂ ಹೋಗಲ್ಲ ಅಂತ. ಏನಮ್ಮ ಆಂಟಿ ಅಲ್ವೇರ ನೀವು ಅಲ್ವರ್ದು ಪಾಪ ಆಂಟಿ, ಅಲ್ವೇರ ಆಂಟಿ. ಆ ಕನ್ನಡ ವಚ್ಚು ಅಲ್ವರ್ದು ನೀವು. ಅಯ್ಯೋ ಆಂಟಿ ಪಾಪ.
ನೋಡು, ನಿನ್ನ ಕಣ್ಣೀರ್ಕೆಲ್ಲ ಕರ್ಗೋಳ್ ನಾನಲ್ಲ, ಆಯ್ತಾ? ನೀನು ಇಲ್ಲೆಲ್ಲ ನಾಟಕ ಆಡಬೇಡ. ಮಗುನ ಕೊಡೋಕೆ ಮುಂಚೆನೇ ನಿನ್ ಜ್ಞಾನ ಇರಬೇಕಾಗಿತ್ತು. ಇವಾಗ ಬಂದು ಮಗು ಕೊಡು ಕೊಡು ಅಂತಂದ್ರೆ ನೀನು ಎತ್ತಿರೋಳಾಗಿರ್ಬೋದು, ಆದರೆ ನಾನು ಸಾಕಿರೋಳು, ಆಯ್ತಾ? ಮಗುಗೆ ಏನು ಕೊಡಬೇಕು ಏನು ಕೊಡಬಾರ್ದು, ಅವ್ನು ಹೆಂಗೆ ನೋಡ್ಕೊಬೇಕು ಅದೆಲ್ಲ ನನಗೆ ಗೊತ್ತು. ನಿನಗೇನಾದ್ರೂ ಗೊತ್ತೇನೆ? ಎತ್ತಿ ಬಿಸಾಕ್ಬಿಟ್ಟು ಹೋಗ್ಬಿಟ್ರೆ ಆಗೋಗ್ಬಿಡ್ತಾ? ಹಾಂ, ಅದನ್ನ ಸಾಕ್ಬೇಕಾಗಿತ್ತು, ಯಾಕೆ ಸಾಕಿಲ್ಲ ನೀನು? ಹೇಳದ್ನಲ್ಲ ಸಂಗೀತ, ಏನೋ ಹೊಸ ಬದುಕು ಕಟ್ಕೊಳ್ಳೋಣ, ನನ್ನ ಗಂಡನೇ ಇಲ್ದ ಮೇಲೆ ನನ್ನ ಗಂಡನ ಮಗು ಯಾಕೆ ಬೇಕು ಅಂತ ದುಡುಕಿ ಫಾರಿನ್ ಹೊರಟೋಗ್ಬಿಟ್ಟೆ. ತಪ್ಪಾಯ್ತು ಸಂಗೀತ, ನಾನು ಸರಿ ಹಿಂಗೆಲ್ಲ ಮಾಡಲ್ಲ ಸಂಗೀತ. ಅಲ್ಲ, ಯಾರನ್ನು ಕೇಳ ಅವ್ನಿಗೆ ದುಡ್ಡು ಕೊಡ್ತಾ ಇದ್ದೆ ನೀನು? ನಾನು ಯಾವತ್ತಾದ್ರೂ ನೀನು ಫೋನ್ ಮಾಡಿ ದುಡ್ಡು ಕೊಡು ಅಂತ ಕೇಳಿದ್ನ ನಿನಗೆ? ಹಾಂ, ಅವ್ನಿಗೆ ದುಡ್ಡು ಕೊಡ್ತಾ ಇದ್ದೀನಿ ಅಂತ ನನಗೊಂದು ಫೋನ್ ಮಾಡಿ ಹೇಳ್ಬೋದಾಗಿತ್ತಲ್ಲ ನೀನು? ಯಾಕೆ ಹೇಳಿಲ್ಲ ನೀನು? ಅವ್ನಿಗೆ ದುಡ್ಡು ಕೊಟ್ಬಿಟ್ಟು ನಾನು ದುಡ್ಡು ಕೊಟ್ಟೆ ಅಂತ ಹೇಳ್ತಾ ಇದೆಯಲ್ಲ. ನೀನು ಫೋನ್ ನಂಬರ್ ಚೇಂಜ್ ಮಾಡಿಬಿಟ್ಟಿದ್ದೆ ಸಂಗೀತ, ಅದಕ್ಕೆ ನಿಂಗೆ ಏನು ಹೇಳೋಕ್ಕೂ ಹೋಗಲಿಲ್ಲ, ನಿನ್ನನ್ನು ಮೀಟ್ ಮಾಡೋಕ್ಕೂ ಹೋಗಲಿಲ್ಲ. ಅವ್ನು ಮಾತ್ರ ಫೋನ್ ಮಾಡಿ ಮಗು ಹುಷಾರಿಲ್ಲ, ದೊಡ್ಡ ಆಸ್ಪತ್ರೆಗೆ ಸೇರಿಸ್ಬೇಕು, 2 ಲಕ್ಷ ಕೊಡಿ 1 ಲಕ್ಷ ಕೊಡಿ ಅಂತ ಯಾವಾಗಲೂ ಇಸ್ಕೊಂತಿದ್ದೆ ಸಂಗೀತ. ಇಲ್ಲಿಗೆ ಬಂದಮೇಲೆ ನೀನು ನನ್ನ ಮದುವೆ ಆಗಿದ್ಯಾ ಅಂತ ಗೊತ್ತಾದ್ಮೇಲೆ ಅವ್ನು ಫೋನ್ ಮಾಡಿದಾಗ ನಾನು ಬೈದೆ, ಮತ್ತೆ ಫೋನ್ ಮಾಡಲಿಲ್ಲ ಅವನು.
ಬಬ್ಲು ಆಯ್ತು. ದಿಂಬಿ ಅಕ್ಕ, ಅಮ್ಮ ತನ್ನಿತಮ್ಮ ಬೇರು ದಿಂಬಿ ಅಕ್ಕ ಬಂದಳು. ದಿಂಬಿ ಅಕ್ಕ, ದಿಂಬಿ ಅಕ್ಕ, ಗುಂಡಣ್ಣ, ನೀವೆಲ್ಲ ಯಾಕೆ ಬಂದಿರೋದು? ನಾವ ನಿಂಗ ಸಹಾಯ ಮಾಡಕ್ ಬಂದಿದ್ದೀರಿ.
ಡಿಂಪಿ, ಏನು ಸಹಾಯನಮ್ಮ?
ಅದು ನಾವು ಒಳಗೆ ಹೇಳ್ತೀರಾ ಸಂಗೀತ ಆಂಟಿ, ಇಲ್ಲೆಲ್ಲ ಹೇಳಲ್ಲ ನಾವು, ನಮ್ಮ ಅಮ್ಮನ್ ಬೈತಾಳೆ.
ಏನು ಒಳಗೆ ಹೇಳ್ತೀರಮ್ಮ? ನೀವೆಲ್ಲ ಏನಕ್ಕೆ ಬರಕ್ಕೆ ಹೋಗಿದ್ವಾ? ಹಾಂ, ನಡೀರಿ ನಡೀರಿ, ಊರಿಗೆ ನಡೀರಿ, ನಾವು ನಾಳೆ ಬಂದ್ಬಿಡ್ತೀರಿ.
ಇಲ್ಲ ಆಂಟಿ, ಇಲ್ಲ ಇಲ್ಲ, ಬಬ್ಲುಕ ಸಹಾಯ ಮಾಡಕ್ ಬಂದಿದ್ದೀರಿ ನಾವು. ಬಬ್ಲು ಚೆನ್ನಾಗಿರ್ಬೇಕು, ಅವನು ಜಾಸ್ತಿ ಒಳ್ಳೆಯವನು, ಅದಕ್ಕೆ ನಾವು ಬಂದಿರೋದು.
ನಿಮ್ಗೆ ಇಲ್ಲಿಗೆ ಬಾ ಅಂತ ಯಾರು ಹೇಳಿದ್ದು?
ಹಾ, ಯಾರು ಹೇಳಿಲ್ಲ, ನಾವೇ ಬಂದಿದ್ದು.
ಸುಳ್ಳು ಹೇಳ್ಬಾರ್ದು ಮಕ್ಕಳು, ಹೇಳ್ಬೇಕು. ಯಾರು ಹೇಳಿದ್ ನಿಮ್ಗೆ ಇಲ್ಲಿಗೆ ಬರೋಕ್ಕೆ? ಹಾಂ, ಯಾರಮ್ಮ ಹೇಳಿದ್ದು? ಮಕ್ಕಳೆಲ್ಲ ಇಲ್ಲಿಗೆ ಬರಬಾರ್ದು.
ಇಲ್ಲ ಸಂಗೀತ ಆಂಟಿ, ನಾವು ಬಬ್ಲುಕ್ ಸಹಾಯ ಮಾಡಕ್ ಬಂದಿದ್ದೀರಿ, ಅವನ್ ಚೆನ್ನಾಗಿರ್ಬೇಕು, ಅದಕ್ಕೆ ನಾವು ಬಂದಿರೋದು.
ಗುಂಡ, ಡಿಂಪಿ, ಹೋಗ್ರಿ, ಮನೆಗೆ ಹೋಗ್ರಿ ನೀವು. ಬರಬಾರ್ದು ಮಕ್ಳು ಇಲ್ಲಿಗೆಲ್ಲನೂ.
ಓಹೋ ಸಂಗೀತ ಆಂಟಿ, ನಾವು ಹೋಗಲ್ಲ. ಬಬ್ಲು ಚೆನ್ನಾಗಿರ್ಬೇಕು ಅವನು, ಅದಕ್ಕೆ ನಾವು ಬಂದಿರೋದು.
ಏ ಪುಟ್ಟ, ಗುಂಡ, ಯಾರೋ ನಿಂಗೆ ಹೇಳಿದ್ದು ಇಲ್ಲಿಗೆ ಬಾ ಅಂತ?
ಅದು ಯಾರು ಹೇಳಿಲ್ಲ, ನಾವೇ ಬಂದಿರೋದು ವಿಜಯ್ ಮಾಮ. ಹ್ಞೂ ವಿಜಯ್ ಮಾಮ, ನಾವೇ ಬಂದಿದ್ದು.
ಸುಳ್ಳು ಹೇಳ್ಬಾರ್ದಪ್ಪ ಮಕ್ಕಳು. ಯಾರು ನಿಮ್ಗೆ ಇಲ್ಲಿ ಬರಕ್ ಹೇಳಿದ್ದು? ನಿಮ್ಮನ್ನ ಯಾರು ಇಲ್ಲಿ ಕರ್ಕೊಂಬಂದಿದ್ದು?
ನಾವೇ ಬಂದಿದ್ದು ವಿಜಯ್ ಮಾಮ, ನಾವೇ ಬಂದಿದ್ದು. ಗುಂಡಣ್ಣ, ಜಿಂಪಕ್ಕ, ಅಯ್ಯೋ ಇಲ್ಲಿ ಬಾಳೆ ಇಲ್ಲ ಆಟ ಆಡಕ್ಕೆ. ಇಲ್ದಿದ್ರೆ ಪರವಾಗಿಲ್ಲ ಬಬ್ಲು, ನೀನ್ ಚೆನ್ನಾಗಿರ್ಬೇಕು ಬಬ್ಲು. ನಡಿ ಹೋಗೋಣ ಒಳಗಡೆಕ. ಹ್ಞೂ ಬಾಕ, ಹೋಗೋಣ ನಾವು.